ಎಷ್ಟಿತ್ತು? Look at this haunted doll.
Hi guys, welcome back to Sindhuvajan Kannada vlogs. ಇವತ್ತು ನಾವು ಕುಂದಾಪುರಕ್ಕೆ ಹೋಗ್ತಾ ಇದ್ವಿ. ಇವತ್ತು ಏನು ಸ್ಪೆಷಲ್ ಅಂದರೆ, ನಮ್ಮ ರೂಮ್ಮೇಟ್ ಶಬರಿದು ಬರ್ಡೇ ಇತ್ತು. ಅವಳ ಬರ್ಡೇಗೆ ಏನಾದರೂ ಸ್ವಲ್ಪ ಥಿಂಗ್ಸ್ನ ಪರ್ಚೇಸ್ ಮಾಡಬೇಕು ಅಂತ ಹೊರಟಿದ್ವಿ. ಆ್ಯಂಡ್ ಇಲ್ಲಿ ನಾವು ಡೇ ಬುಕ್ಕಲ್ಲಿ ಎಂಟ್ರಿ ಮಾಡೇ ಹೋಗಬೇಕು. ಹಾಗೆ ನಮ್ಮ ವಾರ್ಡನ್ ಜೊತೆ ಮಾತಾಡ್ತಾ ಇದ್ವಿ. ಅವ್ರ ಪರ್ಮಿಷನ್ ತಗೊಂಡು ನಾವು ಮತ್ತೆ ಹೊರಟ್ವಿ. ಅವ್ರಿಗೆ ಬಾಯ್ ಮಾಡಿ ನಾವಲ್ಲಿಂದ ಹಾಸ್ಟೆಲಿಂದ ಕುಂದಾಪುರಕ್ಕೆ ಹೊರಟ್ವಿ.
ಹಾಯ್ ಗಾಯ್ಸ್, ಇವತ್ತು ಕುಂದಾಪುರಕ್ಕೆ ಹೋಗ್ತಾ ಇದ್ವಿ ನಾನು ಮತ್ತು ಶಬರಿ. ಇವತ್ತು ಕೆಲವೊಂದು ಥಿಂಗ್ಸ್ನ ಪರ್ಚೇಸ್ ಮಾಡೋದಿತ್ತು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಮ್ಮ ಜೊತೆ ಕುಂದಾಪುರ ಸಿಟಿ ಹೇಗಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ ಎಲ್ಲ ಒಟ್ಟಿಗೆ. Go to Kundapura. ಕುಂದಾಪುರದಲ್ಲಿ ಸೆಕೆ, ಬಿಸಿಲು ತುಂಬ ಇರೋದ್ರಿಂದ ಛತ್ರಿ ತೊಗೊಂಡು ಹೋಗ್ತಿದ್ದೀವಿ. ವಿತೌಟ್ ಕ್ಯಾಪ್ಸ್ ಛತ್ರಿ ಓಡಾಡೋಕ್ಕಾಗಲ್ಲ. ಯಾರೇ ಆಗಲಿ ಬಿಸಿಲಲ್ಲಿ ಹೋಗಬೇಕಾದ್ರೆ ಪ್ರಿಕಾಷನ್ ತೊಗೊಂಡೇ ಹೋಗಬೇಕು. ಯಾಕಂದರೆ ತುಂಬ ಬಿಸಿಲಿರೋದ್ರಿಂದ ಸನ್ಗೆ ಸ್ಟ್ರೋಕ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಎಲ್ಲರೂ ಛತ್ರಿ ಅಥವಾ ಕ್ಯಾಪ್ಸ್ ತೊಗೊಂಡು ಓಡಾಡಿ.
ಗಾಯ್ಸ್, ನಾವು ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು ಅಂದರೆ ಹಾಸ್ಟೆಲಿಂದ 1 ಕಿಲೋಮೀಟರ್ ನಡಿಬೇಕು.
ಹಾಯ್ ಗಾಯ್ಸ್.
ಸೊ ಈಗ ನಡೀತಾ ಹೋಗ್ತಾ ಇದ್ದೀವಿ. ಹಾಗೆ ಮಾತಾಡ್ತಾ ಹೋದರೆ ಟೈಮ್ ಹೋಗಿದ್ದು ಗೊತ್ತಾಗಲ್ಲ. ಒಬ್ಬರೊಬ್ಬರೇ ಆದರೆ ಕಷ್ಟ. ಲಗೇಜ್ ಇದ್ಬಿಟ್ರೆ ಅಂತೂ ಇನ್ನೂ ನಡೆಯೋಕ್ಕೆ ಆಗಲ್ಲ. ಈಗ ಹೋಗ್ತಾ ಇದ್ದೀವಿ. ಹೌದು, ಹಂಗೆ ಬಿಡು. ನನ್ನ ಛತ್ರಿ ಸರಿ ಇಲ್ಲ, ಆದರೂ ಮೇಂಟೈನ್ ಮಾಡಬೇಕು. ಅದರಲ್ಲೇ ತುಂಬಾ ಬಿಸಿಲಿದೆ, ಹಾಗಾಗಿ ಛತ್ರಿ ತಗೊಂಡ್ವಿ. ಇಲ್ಲಿ ಸ್ವಲ್ಪ ನೆರಳು ಬಂತು.
ಅಂತ ಹೇಳಿ ಅಲ್ಲಿ ಹೋದ್ಮೇಲೆ.
ಸೊ ಈಗ ಇನ್ನು ಹೋಗ್ತಾನೇ ಇದ್ದೀವಿ. ಬಿಸಿಲಿರೋದು ಸಂಜೆ ಟೈಮ್ ಆದರೆ ಗೊತ್ತಾಗಲ್ಲ, ನಾವು ಎಷ್ಟು ದೂರ ಹೋಗಿ ನಡ್ಕೊಂಡು ಹೋದ್ರೂ ಗೊತ್ತಾಗಲ್ಲ. ನಮ್ಮ ಕಾಲೇಜ್ ಹತ್ರನೇ ಇಲ್ಲಿ ರೈಲ್ವೆ ಸ್ಟೇಷನ್ ಇದೆ, ಬನ್ನಿ ತೋರಿಸ್ತೀನಿ. ಅಷ್ಟು ಟ್ರೈನ್ ಹೋಗ್ತಾ ಇದೆ. ಇದ್ಯಾವ ಎಕ್ಸ್ಪ್ರೆಸ್? ಎಲ್ಲಿ ಹೋಗ್ತಿರೋದು ಇದೀಗ ಇಷ್ಟೊತ್ತಲ್ಲಿ?
ಇದು ಮಡ್ಗಾಂವ್, ಗೋವಾ ಸೈಡ್.
ಓ, ಇದು ಗೋವಾಕ್ಕೆ ಹೋಗ್ತಿರೋ ಟ್ರೈನ್ ಗಾಯ್ಸ್. ಇಲ್ಲಿ ಕಾಣ್ತಿಲ್ಲ ಅಷ್ಟು ನೀಟಾಗಿ. ನಾವು ಸ್ವಲ್ಪ ಬೇಗ ಬರಬೇಕಿತ್ತು, ಫುಲ್ ಕಾಣೋದು ಚೆನ್ನಾಗಿ. ತುಂಬ ಚೆನ್ನಾಗಿದೆ ನೇಚರ್. ಇಲ್ಲಿ ಕಿತ್ಲೆ ಹಣ್ಣೆಲ್ಲ ಬಿಟ್ಟಿತ್ತಲ್ಲ ಹೋದ್ಸರಿ.
ಹಾ, ಇಲ್ಲಿ ಅದು ಗಿಡಕ್ಕೆ ಅಲ್ಲ.
ಚೆನ್ನಾಗಿದೆ.
ಮಾವಿನಕಾಯಿ ಆಗಿದೆ ನೋಡಿ.
ಮಾವಿನಕಾಯಿ ಬಿಟ್ಟಿದ್ದಾವೆ ಇಲ್ಲಿ.
ಓ, ಅದೇ ಅದು ಹಣ್ಣಲ್ಲ ಅದು.
ವಾವ್, ಇದ್ಯಾವ ಹಣ್ಣು?
ಅದೇ ನೋಡಿ, ನಮ್ಮ ಕಡೆ ಜಾಂಬಳೆ ಹಣ್ಣು ಅಂತ.
ಓ ಮೈ ಗಾಡ್, ಅಪ್ಪ, ನಾವು ಅಲ್ಲಿ ಬರಲ್ಲ, ಸುಮ್ಮನಿರಪ್ಪ. ನಾಯಿ ನೋಡಿ.
ನಾವಿನ್ನೂ ಅಷ್ಟು ದೂರ ನಡಿಬೇಕು ಫ್ರೆಂಡ್ಸ್. ಅದಿನ್ನು ಎಡ್ಜೇ ಕಾಣ್ತಿಲ್ಲ. ಆಟೋಕ್ಕೆ ಹೋಗ್ಬೋದಿತ್ತು, ಆದರೆ ಆಟೋ ಸಿಗಲಿಲ್ಲ. ಅದಕ್ಕೆ ಇದು ವಾಕಿಂಗ್ ಡಿಸ್ಟೆನ್ಸಲ್ಲಿ ಇರೋದ್ರಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ರೈಲ್ವೆ ಟ್ರ್ಯಾಕ್ ಮೇಲ್ಗಡೆ ಇದೆ. ಅದಕ್ಕೆ ಹೋಗೋಣ.
ಅವ್ರು ಇಲ್ಲಿ ನಿಲ್ಸೋದಿಲ್ಲ ಅನ್ಸ್ತದಲ್ಲ.
ಬಸ್ ಬಂತು, ಇದು ನಿಲ್ಸಲ್ಲ ಅನ್ಸುತ್ತೆ.
ಅವ್ರು ನಿಲ್ಸಲ್ಲ ಇರ್ಬೇಕು.
ಎರಡು ಬಸ್ ಮಿಸ್ ಆಗುತ್ತೆ ಏನೋ. ನಿಲ್ಲಿಸ್ತಾರ?
ನೋಡ್ಲಾ?
ಸ್ಟಾಪ್ ಆಗ್ತದೆ.
ವಾ, ನಿಲ್ಸ್.
ನಾವು ಬಸ್ಸಲ್ಲಿ ಹತ್ತಿ ಸೀದಾ ಕುಂದಾಪುರದ ಕಡೆ ಹೊರಟ್ವಿ. ಕುಂದಾಪುರದಿಂದ ನಮ್ಮ ಹಾಸ್ಟೆಲ್ಗೆ ಒಂದು 6 ಕಿಲೋಮೀಟರ್ ಇದೆ. ಅಲ್ಲಿಂದ ಹೋಗ್ತಾ ಈ ವೆದರ್ ಇತ್ತು. ಆ್ಯಂಡ್ ಅಲ್ಲಿ ಗದ್ದೆ, ತೋಟ ಆ್ಯಂಡ್ ಇಲ್ಲಿ ಮನೆಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ಈ ವಿಡಿಯೋದಲ್ಲಿ.
ತಂಡದ ಮೊತ್ತ ಈ ಹಂತದಲ್ಲಿ 29-30ರ ಟಾರ್ಗೆಟ್ ಕೂಡ ಓಂಕಾರೇಶ್ವರಿ ಪುತ್ತೂರಿನ ತಂಡ.
So this is Kundapura Shastri Circle. Shastri Circle ಅಲ್ಲ, ಇಲ್ಲಿ ಫ್ಲವರ್ ಉಂಟು, ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡು. ವಾವ್. ಬಾ. ಕುಂದಾಪುರಕ್ಕೆ ಬಂದ್ವಿ. ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗೋಣ?
ಎಲ್ಲಿ ಹೋಗುವ? ಶಾಪಿಂಗ್.
ಶಾಪಿಂಗ್. ಶಬರಿದು ಬರ್ಡೇ ಉಂಟು ನಾಳೆ. ಎಲ್ಲರೂ ನಾಳೆ ವಿಶ್ ಮಾಡಿ ಅಡ್ವಾನ್ಸ್ ಆಗಿ.
ನಾಳೆ ಅಲ್ಲ.
ಈ ಪೋಸ್ಟ್ ವಿಡಿಯೋನ ಯಾವಾಗ ಹಾಕ್ತೀನೋ ಗೊತ್ತಿಲ್ಲ, ಆಗಿರುತ್ತೆ. And wish happy birthday.
Thank you.
Party, give me a party. <laughs> Okay, bye bye bye.
ನಾವು ಕುಂದಾಪುರಕ್ಕೆ ಹೋಗ್ತಿದ್ದಾಗೆ ಅಲ್ಲಿ ನಮ್ಮ ಹಾಸ್ಟೆಲ್ ಗರ್ಲ್ಸ್ ಸಿಕ್ಕರು. ಅವರು ಬರ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ ಬಂದಿದ್ದರು. ಅವ್ರಿಗೆ ವಿಶ್ ಮಾಡಿ ನಾವು ಮತ್ತೆ ಶಾಪಿಂಗ್ ಅಂತ ಹೊರಟ್ವಿ. ಫಸ್ಟ್
ಫ್ಯಾಷನ್ಗೆ ಹೋದ್ವಿ, ಶಮಾ ಫ್ಯಾಷನ್. ಚೆನ್ನಾಗಿದಾವೆ ನೋಡಿ ಇಯರಿಂಗ್ಸ್. ಗೈಸ್, ಇಯರಿಂಗ್ಸ್ ತುಂಬಾ ಚೆನ್ನಾಗಿದೆ. Earrings, clips. So ಇದೊಂಥರ ಬಜಾರ, ಎಲ್ಲದು ಅವೈಲೇಬಲ್ ಉಂಟು. ಲೇಡಿ ಇದ್ದಾಳೆ ನೈಟಿ ಹಾಕ್ಕೊಂಡು. ನೋಡೋಣ ನನ್ನ ಕೈಗೆ ಯಾವುದಾದ್ರೂ ಚೆನ್ನಾಗಿ ಕಾಣುತ್ತಾ ಅಂತ. ಹ್ಞೂ, ಚೆನ್ನಾಗಿತ್ತು.
ಚಂದ ಐತಲ್ಲ?
ಹಾಕು.
ದೊಡ್ಡ.
ಇಲ್ಲಿ ಶಬರಿ ಹೇರ್ ಬಂಡ್ ತಗೊಳ್ತಾ ಇದ್ದಾಳೆ, ಸಾರಿ, ರಿಬ್ಬನ್. ಇದು ಹಳೆ ಥರ ಇದೆ. ಶಬರಿ, ಟಾಮಿ ಇದ್ದಾನೆ ಇಲ್ಲೊಬ್ಬ ಟಾಮಿ. ಹಾಯ್ ಟಾಮಿ, ಎಲ್ಲಿ ನೋಡ್ತಿದೀಯ? ಇಲ್ಲಿ ಇಲ್ಲಿ. ಆ್ಯಂಡ್ ಇಲ್ಲಿ ನಾನೊಂದು ಲಿಪ್ ಲೈನರ್ ತೊಗೋಬೇಕಿತ್ತು. ಸೊ ಲಿಪ್ ಲೈನರ್ ಬೇಕು. ಶಬರಿ, ಲಿಪ್ ಲೈನರ್ ನೋಡು. ಈ ಲಿಪ್ ಲೈನರ್ ಎಲ್ಲ ಎಷ್ಟು? 50ನಾ? ಮ್ಯಾಟ್ ಮ್ಯಾಟ್ ಚೆನ್ನಾಗಿತ್ತು.
ಎಷ್ಟಿತ್ತು ಅದು?
ಇಂಟ್ರೆಸ್ಟ್ ಇಲ್ಲ.
ಯಾವ್ದು ಒಳ್ಳೆ ಇತ್ತಂದ್ರೆ?
ಅದು.
ಇದಾ? ಮ್ಯಾಚ್ ಆಗ್ತಿದೆಯಾ?
ಹ್ಞೂ, ಚೆನ್ನಾಗಿದೆ.
ಎಷ್ಟಿದು? ಇದು ತಗೊಳ್ಳ?
ಹ್ಞೂ.
ಎಲ್ಲ ಡಾರ್ಕ್ ಇತ್ತು.
ನಮಗೆ ನೆಲ್ ಪಾಲಿಶ್ ಲೈಟ್ ಕಲರ್ ಇರಬೇಕು. ಸೊ ಇಲ್ಲಿ ನೋಡ್ತಾ ಇದ್ದೀವಿ ಕಲರ್ಸ್. ನಾವೀಗ ರಾಧಾ ಮೆಡಿಕಲ್ಸ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಕ್ರಾಸ್ ಮಾಡಬೇಕು ರೋಡ್. ನೋಡೋಣ.
ಬನ್ನಿ, ರೋಡ್ ಕ್ರಾಸ್ ಅಲ್ಲೇ ಇತ್ತು ನೋಡಿ, ನಾವು ಲಾಸ್ಟ್ ಟೈಮ್ ಹೋಗಿದ್ದು.
ಹಾಂ, ಇಲ್ಲೊಂದ್ಸರಿ ಬಂದಿದ್ವಿ. ಒಂದು ಇಲ್ಲಿ ಲಿಪ್ ಲೈನರ್ ತಗೊಂಡಿದ್ದೆ ಒಂದ್ಸರಿ. ಬಿಸ್ಕೆಟ್ಸ್, ಬಾಡಿ ಲೋಷನ್ಸ್. ವಾವ್, ಇಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ಲ ಶಬರಿ? ಚಾಕ್ಲೇಟ್.
ಅಥವಾ ನೇಲ್ ಕಿಟ್ ಬರ್ತದೆ, ಗೊತ್ತುಂಟಲ್ಲ, ಶಾರ್ಪ್ನರ್ ಇದೆಲ್ಲ, ಅದು ಓಕೆಯಾ?
ಚಿಕ್ಕದಿದೆ. ಇದೊಂದು ತಗೊಳ್ಳೋಣ.
ಅವಳೊಂದು ಸೋಪ್ ಬೇಕಂದಿದ್ಲಲ್ಲ ಸೊ.
Look at this haunted doll. ಹಂಗೆ ಇದೆ ಅಲ್ಲ. ಔಷಧಿ ಗಿಡಮೂಲಿಕೆಗಳನ್ನು ಎಲ್ಲ, ಆಯುರ್ವೇದಿಕ್ ಔಷಧಿಗಳು.
ಗೈಸ್, ಇದು ರಾಧಾ ಮೆಡಿಕಲ್ಸ್. ಸೊ ರಾಧಾ ಮೆಡಿಕಲ್ಸ್ ಎದುರುಗಡೆನೆ ಕುಂದೇಶ್ವರ ದೇವಸ್ಥಾನ ಇದೆ. ಇಲ್ಲಿ ಕಾಣ್ಬೋದು ಕುಂದೇಶ್ವರ ಟೆಂಪಲ್. ಯಾರಾದರೂ ಕುಂದಾಪುರಕ್ಕೆ ಬರೋದಿದ್ರೆ, ಸೊ ಬಂದರೆ ಒಂದ್ಸರಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ.
ರಾಧಾ ಮೆಡಿಕಲ್ಲಿ ನಮಗೆ ಬೇಕಾದಂತಹ things, chocolates and some hygienic ಪ್ರಾಡಕ್ಟ್ಸ್ನೆಲ್ಲ purchase ಮಾಡಿದ್ವಿ. ಆ್ಯಂಡ್ ಅಲ್ಲಿ ಕೂಡ ನಮ್ಗೆ ಬೇಕಾದ ಎಲ್ಲ ಸಿಕ್ತು. ಅದಾದಮೇಲೆ ನಾವು ಅಲ್ಲಿಂದ ನೆಕ್ಸ್ಟ್ ಶಾಪ್ಗೆ ಹೊರಟ್ವಿ.
ಏನು ತಗೊಳ್ತೀಯ ಶಬರಿ? ಮತ್ತೆ ಒಂದು ಶಾಪಿಗೆ ಬಂದಿದ್ದೀವಿ. ಶಬರಿ ಸ್ನ್ಯಾಕ್ಸ್ ತಗೋಬೇಕಂತೆ. ಏನು ತಗೊಂಡೆ? ಚೊಕೋ ಬ್ರೌನಿ.
ನಾವು ಹೋದಂಥ ನೆಕ್ಸ್ಟ್ ಶಾಪಲ್ಲಿ ಇದು ಗ್ರೋಸರಿ ಸ್ಟೋರ್ ಮತ್ತು ಎಲ್ಲ ಹೌಸ್ ಹೋಲ್ಡ್ ಪ್ರಾಡಕ್ಟ್ಸ್ ಸಿಗ್ತಾ ಇತ್ತು. ಇಲ್ಲಿ dry fruits, nuts and toothpaste ಕೂಡ ಅವೈಲೇಬಲ್ ಇತ್ತು. ಹಾಗೆ ನಾವು ಅಲ್ಲಿ ಡ್ರೈ ಫ್ರೂಟ್ಸ್ ತೊಗೊಂಡ್ವಿ ಆ್ಯಂಡ್ ಪೇಸ್ಟ್. ನನ್ನ ಫ್ರೆಂಡ್ ಸ್ನ್ಯಾಕ್ಸ್ ಎಲ್ಲ ತೊಗೊಂಡ್ಲು.
ನಾನು ಶಬರಿ ಸ್ನ್ಯಾಕ್ಸ್ ತಗೊಳ್ತಾ ಇದ್ದೀವಿ. ಶಬರಿ, ನಿನ್ನ favourite peri peri mad angle. ನನಗೂ ಅದೇ ತಗೋ. ಮತ್ತು ತುಂಬ ಶಾಪಿಂಗ್ ಆಗಿದೆ. ಹಾಂ, ನಮ್ಮದು ಒಂದು 70% ಬರ್ಡೇ ಶಾಪಿಂಗ್ ಮುಗೀತು. ಇನ್ನು ನೋಡ್ಬೇಕು ಏನೇನೋ ಸಿಗುತ್ತೆ ಅಂತ ತಗೊಬರ್ಬೇಕು. ಬ್ಯಾಗ್ ಫುಲ್, ಬ್ಯಾಗ್ ಫುಲ್ ಆಗಿದೆ ಗಾಯ್ಸ್. ಓ, ಸ್ವೀಟ್ಸ್. ಲಡ್ಡು ಉಂಟು ನೋಡು.
ಈ ಬೇಕ್ರಿಲಿ ತುಂಬ ಟೇಸ್ಟಿಯಾದಂತಹ ಕೇಕ್ ಇತ್ತು. ಅದರಲ್ಲಿ ಪೇಸ್ಟ್ರಿ ಆ್ಯಂಡ್ ಕೂಲ್ ಕೇಕ್. ನಾವು ಇದರಲ್ಲಿ ಒಂದು ಪೇಸ್ಟ್ರಿ ಟ್ರೈ ಮಾಡೋಣ ಅಂತ ತೊಗೊಂಡ್ವಿ. ಆ್ಯಂಡ್ ಅದು ಕೂಡ ತುಂಬ ಚೆನ್ನಾಗಿತ್ತು ಆ್ಯಂಡ್ ಎಕ್ಸ್ಪೆನ್ಸಿವ್ ಕೂಡ ಹೌದು. ಬೇಕ್ರಿ ಐಟಮ್ಸ್ ಆಗಿರ್ಬೋದು, ಎಲ್ಲ ಚೆನ್ನಾಗಿತ್ತು.
ನಮ್ಮ ಶಬರಿ ಅವರು ಸ್ನ್ಯಾಪ್ ಹಾಕ್ತಿದ್ದಾರೆ.
ಹೆಂಗಿದೆ ಅಕ್ಕ?
ತುಂಬಾನೇ ಚೆನ್ನಾಗಿದೆ.
ಒಳ್ಳೆ ಉಂಟಾ?
ಸೊ ಬನ್ನಿ ಗಾಯ್ಸ್, ತಿನ್ನೋಣ. ತಿಂದು ಡಸ್ಟ್ಬಿನ್ಗೆ ಹಾಕ್ತಾ ಇದ್ದೀವಿ.
ಸ್ವಚ್ಛ ಭಾರತ್.
ಸ್ವಚ್ಛ ಭಾರತ್ ಅಭಿಯಾನ. ನಾವು ಪಾರಿಜಾತ ಹೂ ಮಾರ್ಕೆಟ್ ಹತ್ರ ಇದ್ದೀವಿ. ಕುಂದಾಪುರದ ಫೇಮಸ್ ಹೂವು ಏನದು?
ಹತ್ರ ಹೋಗು ಸ್ವಲ್ಪ.
ಇಲ್ಲಿ ನೋಡಿ, ಎಷ್ಟು ಫ್ರೆಶ್ ಫ್ಲವರ್ಸ್ ಇದೆ. And ತುಳಸಿ, ಇದು ಎಲ್ಲ ಕುಂದಾಪುರದ ಮಲ್ಲಿಗೆ ಹೂವು. ಎಷ್ಟ್ ಚೆನ್ನಾಗಿತ್ತಲ್ಲ. ಅಂಕಲ್, ಇದು ಯಾವ ಹೂವು? ಮಲ್ಲಿಗೆ. ಕುಂದಾಪುರ ಮಲ್ಲಿಗೆ. ಎಷ್ಟಿದು? ಹೇಗಾದ್ರೂ ಗಿಫ್ಟ್ ಕೊಡೋದಾದ್ರೆ ಇಲ್ಲಿ ಬೊಕ್ಕೆ ಮಾಡಿ ಅವರೇ ಕೊಡ್ತಾರೆ. ಸೊ ನೋಡ್ಬೋದು, ವೆರೈಟಿ ವೆರೈಟಿ ಫ್ಲವರ್ಸ್ ಇದೆ. ಐಸ್ ಆ್ಯಪಲ್ ಅಲ್ಲಿ ಕಟ್ ಮಾಡಿ ಕೊಡ್ತಾ ಇದ್ದಾರೆ. ತಾಳೆ ಹಣ್ಣು, ನೀವೇನಂತ ಕರಿತೀರ? ಈ ಕಡೆ ತಾಳೆ ಹಣ್ಣು ಅಂತೀವಿ. ಸೊ ಅಲ್ಲಿ ಕಟ್ ಮಾಡ್ತಿದ್ದಾರೆ. ವಾವ್, ಎಷ್ಟ್ ಚೆನ್ನಾಗಿ ಕಟ್ ಮಾಡ್ತಿದ್ದಾರೆ.
ಈ ಬಿಸಿಲಿಗೆ ಒಳ್ಳೆ.
ಹೌದು. ನಿಮ್ಮ ಹೆಸರು ಆಂಟಿ?
ಮಹಾಲಕ್ಷ್ಮಿ.
ಓಕೆ.
ಎಷ್ಟು ವರ್ಷದಿಂದ ಇದ್ರೆ ಆಂಟಿ ಇಲ್ಲಿ?
ನಾವು 30 ವರ್ಷ.
ವಾವ್. ಎಲ್ಲರೂ ಕುಂದಾಪುರಕ್ಕೆ ಬಂದರೆ ಆಂಟಿ ಅಂಗಡಿಗೆ ಬನ್ನಿ. ಆಂಟಿ, ಡಿಸ್ಕೌಂಟ್ ಕೊಡಿ. Okay, thank.
Mahalakshmi aunty ಎಷ್ಟು ಆ್ಯಕ್ಟಿವ್ ಇದ್ದರು ಅಂದರೆ, ನಾವು ಫ್ರೂಟ್ಸ್ನೆಲ್ಲ ವಿಡಿಯೋ ಮಾಡ್ತಾಯಿದ್ವಿ, ಅವರೇ ಬಂದು ನಮಗೆ ಲಾಗ್ಗೆ ವಿಡಿಯೋಗೆ ಹಾಯ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆದರು.
ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ಆಂಟಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆದರು. ಆಂಟಿ, ಇನ್ನು ಮುಂದೆ ನೋಡ್ಬೋದು ಇಲ್ಲಿ ವಿಡಿಯೋಸ್.
ಇದರಿಂದ ಹೂವನ್ನು ಮಾಡಿ ನೋಡುದಾ?
ಹಾಂ ಆಂಟಿ, ಅದು ಬರ್ತಿರುತ್ತೆ. ಇದು ಬೇಕಾದ್ರೆ ಒಂದು ನಿಮಿಷ. ಹಾಂ.
ನೀನೇದು?
ಎಷ್ಟು ಸಪೋರ್ಟ್ ಮಾಡ್ತಾರೆ ಆಂಟಿ. ಬಾಯ್.
ಶಾಪಿಂಗ್
ನೋಡಿ, ನಾವು ಎಷ್ಟು ಶಾಪಿಂಗ್ ಮಾಡಿದ್ವಿ ಫ್ರೂಟ್ಸ್ ಆಂಟಿ ಅಂಗಡೀಲಿ. ಆಂಟಿ ನಮ್ಗೆ ಪಾಪ ಡಿಸ್ಕೌಂಟ್ ಕೊಟ್ಟರು. Thank you ಅಂತ ಹೇಳ್ಬೇಕು ಆಂಟಿಗೆ ಪಾಪ.
ಹೌದು.
ಈಗ ನೆಕ್ಸ್ಟ್ ಊಟಕ್ಕೆ ಹೋಗ್ಬೇಕು. ಶಬರಿ, ಎಲ್ಲಿ? ಬಾಳೆ ಎಲೆ ಊಟ ಓಕೆ.
ಟ್ರೈ ಮಾಡುವಾ?
ಹೋಗೋಣ. ಎಲ್ಲಿ ಕೂರೋಣ?
ಕುಂದಾಪುರಕ್ಕೆ ಬಂದಾಗಿಂದ ಬಾಳೆ ಎಲೆ ಫಿಶ್ ಊಟ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ವಿ. ಹಾಗೆ ಈ ಹೋಟೆಲ್ಗೆ ಹೋದ್ವಿ. ಅಲ್ಲಿ ಒಂದು ಫಿಶ್ ಊಟನ ತೊಗೊಂಡ್ವಿ. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಬಾಯ್ಲ್ಡ್ ರೈಸ್ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಫಿಶ್ ಊಟದ ಜೊತೆ ತುಂಬ ಚೆನ್ನಾಗಿತ್ತು. ಕುಂದಾಪುರಕ್ಕೆ ಬಂದರೆ ಈ ಹೋಟೆಲ್ನ ರೆಫರ್ ಮಾಡಿ. ಫಿಶ್ ತುಂಬ ಚೆನ್ನಾಗಿತ್ತು. ಇಲ್ಲಿ ವೆರೈಟೀಸ್ ಆಫ್ ಫಿಶ್ ಇದೆ. ಊಟ ಕೂಡ ತುಂಬಾ ಚೆನ್ನಾಗಿತ್ತು.
ಬಾಯ್ಲ್ಡ್ ರೈಸ್ ಎಲ್ಲ ಇದು ಫಿಶ್ ಟ್ರೈ ಮಾಡುವ. ಹೆಂಗುಂಟು ಫಿಶ್? ಒಳ್ಳೆ ಆಯ್ತಾ?
ಚೆನ್ನಾಗಿದೆ. ಕುಂದಾಪುರಕ್ಕೆ ಬಂದರೆ ಹೋಟೆಲ್ ಬಂದು ಫಿಶ್ ಟ್ರೈ ಮಾಡಿ, ಚೆನ್ನಾಗಿದೆ. ಸೊ ನಮ್ಮದೆಲ್ಲ ಊಟ ಆಯಿತು. ಹಾಯ್ ಗಾಯ್ಸ್, ಈಗ ನಾವು ಫಿಶ್ ಊಟ ಊಟ ಮಾಡಿ ಬಂದ್ವಿ, ಅದು ಬಾಳೆ ಎಲೆಯಲ್ಲಿ. ಶಬರಿ, ಹೇಗಿತ್ತು ಊಟ?
ಒಳ್ಳೆ ಇತ್ತು.
ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಬಂದರೆ ಕುಂದಾಪುರದಲ್ಲಿ ಫಿಶ್ ಊಟ ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಇವತ್ತು ನಮಗೆ ಬೇಕಾದಂತಹ ಥಿಂಗ್ಸ್ನೆಲ್ಲ ಕುಂದಾಪುರದಲ್ಲಿ ಪರ್ಚೇಸ್ ಮಾಡಿ ನಾವು ವಾಪಸ್ ಹಾಸ್ಟೆಲ್ ಕಡೆ ಹೊರಟ್ವಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ please like, share and subscribe ಮಾಡಿ. Keep supporting. Thanks for watching.